ಆಗಸ್ಟ್ ಹದಿನಾಲ್ಕರಂದು ರಾಜ್ಯಾದ್ಯಂತ ಕಬ್ಬು ಬೆಳೆಗಾರರ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತೇಳಿ ಒತ್ತಾಯಿಸಿ ಹತ್ತು ಗಂಟೆಯವರೆಗೆ ರಸ್ತೆ ತಡೆಯನ್ನು ಮಾಡ್ತಾ ಇದ್ದೇವೆ. ಕಬ್ಬು ಬೆಳೆಗಾರರ ಸಮಸ್ಯೆಗಳಾದ ಪ್ರತಿ ಟನ್ ಕಬ್ಬಿಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ನಿಗದಿಯಾಗಬೇಕು, ಇಳುವರಿಯಲ್ಲಿ ಮೋಸವನ್ನು ತಪ್ಪಿಸಬೇಕು, ಸಕ್ಕರೆ ಕಾರ್ಖಾನೆಗಳ ಮುಂದೆ ತೂಕದ ಯಂತ್ರವನ್ನು ಹಾಕಬೇಕು, ಮತ್ತೆ ರೈತರಿಗೆ ಬರಬೇಕಾದಂಥ ಒಂಬೈನೂರ ಐವತ್ತು ಕೋಟಿ ರೂಪಾಯಿಯನ್ನು ಕೊಡಬೇಕು, ದ್ವಿಪಕ್ಷೀಯ ಒಪ್ಪಂದ ಪತ್ರ ಜಾರಿಯಾಗಬೇಕು. ಜೊತೆಯಲ್ಲಿ ರೈತರ ಕೃಷಿ ಭೂಮಿಯನ್ನ ಅಭಿವೃದ್ಧಿ ಹೆಸರಿನಲ್ಲಿ ವಶಪಡಿಸಿಕೊಂಡಂಥ ಸರ್ಕಾರ ರೈತರನ್ನ ಜಂಟಿ ಮಾಲೀಕತ್ವವನ್ನು ಮಾಡಬೇಕು. ರೈತರಿಗೆ ಸಾಗುವಳಿ ಚೀಟಿಯನ್ನು ಕೊಡ್ತಕ್ಕಂಥದ್ರಲ್ಲಿ ವಿಫಲ ಆಗ್ತಿದೆ ಜಿಲ್ಲಾಡಳಿತ. ರೈತರನ್ನ ಹೆಚ್ಚು ರೀತಿಯಲ್ಲಿ ಕೃಷಿಯನ್ನ, ಕೃಷಿಗೆ ಬೇಕಾದಂಥ ವಿದ್ಯುತ್ತನ್ನ ಖಾಸಗೀಕರಣ ಮಾಡ್ಲಿಕ್ಕೆ ಹೋಗ್ತಾ ಇದೆ, ಸ್ಮಾರ್ಟ್ ಮೀಟರ್ ಆಗ್ತಕ್ಕಂಥದ್ದು. ಕೃಷಿಯನ್ನ ಹೊರಗಡೆ ಇರ್ತಕ್ಕಂಥ ಹುನ್ನಾರಿಗೆ ರೈತರಿಗೆ ವಿದ್ಯುತ್ ಕೊಡ್ತಕ್ಕಂಥದ್ದನ್ನ ಕಡಿಮೆ ಮಾಡಬೇಕು ಅಂತೇಳಿ ಒತ್ತಾಯಿಸ್ಲಿಕ್ಕೋಸ್ಕರವಾಗಿ ಸರ್ಕಾರ ಹುನ್ನಾರನ್ನ ಮಾಡಿಕೊಂಡು ಕೃಷಿಯಲ್ಲಿ ಭೂಮಿಗೆ ಬೇಕಾದಂಥ ವಿದ್ಯುತ್ಗೆ ಸ್ಮಾರ್ಟ್ ಮೀಟರ್ ಆಗ್ತಕ್ಕಂಥದ್ದನ್ನ ತಕ್ಷಣ ಸರ್ಕಾರ ಕೈ ಬಿಡಬೇಕು. ಇವತ್ತು ಮನೆಗಳಿಗೆ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ, ನಾಳೆ ಕೃಷಿ ಪಂಪ್ ಸೆಟ್ಗಳಿಗೆ ಹಾಕ್ತೀರಿ ನೀವು. ಇದನ್ನ ಕೈ ಬಿಟ್ಟು ರೈತರಿಗೆ ನಿರಂತರವಾದಂಥ ವಿದ್ಯುತ್ತನ್ನು ಕೊಡ್ತಕ್ಕಂಥದ್ದಾಗಬೇಕು. ಮತ್ತೆ ಅರಣ್ಯ ಭೂಮಿಯಲ್ಲಿ ರೈತರು ದನ ಮೇವು ಜಾನುವಾರುಗಳನ್ನ ಮೇಯಿಸ್ಲಿಕ್ಕೆ ಅವಕಾಶವನ್ನು ಕೊಡಲ್ಲ ಅಂತೇಳಿ ಸರ್ಕಾರ ಹೇಳ್ತಿದೆ ಒಂದ್ ಕಡೆ. ಯಾಕೆ? ಅರಣ್ಯ ಭೂಮಿ ಮತ್ತೆ ರೈತನ ಸಂಬಂಧ ಇವು ಅವಿನವ ಸಂಬಂಧ ಅವತ್ತಿನಿಂದನೂ ಇದೆ. ಆದ್ರೆ ಇವತ್ತು ಕಾನೂನನ್ನು ತಂದು ರೈತರನ್ನ ಅರಣ್ಯ ಭೂಮಿಯಿಂದ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಕೃಷಿ ಸಾಲಕ್ಕೆ ಸಿಬಿಲ್ ಸ್ಕೋರ್ ಕೇಳ್ತಕ್ಕಂಥದ್ದು. ಒಂದ್ ಕಡೆ ರೈತರು ಚಿನ್ನ ಅಡಮಾನವನ್ನು ಇಟ್ಟಿದ್ರೆ ಆ ಸಾಲಕ್ಕೆ ರೈತರು ಪೂರ್ತಿ ಅಸಲು ಬಡ್ಡಿಯನ್ನು ಕಟ್ಟಿ ಸಾಲವನ್ನು ವಾಪಸ್ ಮರು ರಿನ್ಯೂವಲ್ ಮಾಡ್ಕೊಳ್ಳಿ ಅಂತ ಹೇಳ್ತಕ್ಕಂಥದ್ದು. ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಜೊತೆಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಕೃಷಿಗೆ ಬೆಲೆಗೆ ವೈಯಕ್ತಿಕವಾಗಿ ಇರ್ತಕ್ಕಂಥ ಕೃಷಿಗೆ ಬೆಲೆಯನ್ನು ಮಾಡ್ತಕ್ಕಂಥ ಖಾತ್ರಿ ಕಾಯ್ದೆಯನ್ನು ಜಾರಿ ಮಾಡಬೇಕು. ವೈಜ್ಞಾನಿಕ ಬೆಲೆಯ ಖಾತ್ರಿ ಕಾಯ್ದೆಯನ್ನು ಜಾರಿ ಮಾಡಲಿಕ್ಕೋಸ್ಕರವಾಗಿ ಕೇಂದ್ರ ಸರ್ಕಾರ ಎಂ ಎಸ್ ಸ್ವಾಮಿನಾಥನ್ ವರದಿಯನ್ನು ಜಾರಿ ಮಾಡಲೇಬೇಕು. ಸೇಮ್ ಪಾರ್ಲಿಮೆಂಟಲ್ಲಿ ಹೇಳಿದ್ದಾರೆ ಮೋದಿಯವರು, ನಾವು ಯಾವುದೇ ಕಾರಣಕ್ಕೂ ಕೂಡ ಕೃಷಿಗೆ ಮಾರಕವಾದಂಥ ಕಾಯ್ದೆಗಳನ್ನ ಜಾರಿ ಮಾಡಲ್ಲ ಅಂತೇಳಿ. ಆದರೆ ಎಂ ಎಸ್ ಸ್ವಾಮಿನಾಥನ್ ವರದಿಯನ್ನು ಜಾರಿ ಮಾಡಿರ್ತಕ್ಕಂಥದ್ರಲ್ಲಿ ಸಂಪೂರ್ಣ ವಿಫಲ ಆಗ್ತಾ ಇದೆ. ಆ ಒಂದು ಕಾರಣಕ್ಕಾಗಿ ಎಂ ಎಸ್ ಸ್ವಾಮಿನಾಥನ್ ವರದಿಯನ್ನು ಜಾರಿ ಮಾಡಬೇಕು. ಕೃಷಿಗೆ ಕಬ್ಬಿಗೆ ಬೇಕಾದಂಥ ಪ್ರತಿ ಟನ್ಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ನಿಗದಿ ಆಗಬೇಕು. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಇದೇ ಹದಿನಾಲ್ಕನೇ ತಾರೀಕು ರಾಜ್ಯಾದ್ಯಂತ ರಸ್ತೆ ತಡೆಯನ್ನು ಮಾಡ್ತಾ ಇದ್ದೇವೆ. ರೈತರು ಸ್ವಯಂ ಪ್ರೇರಿತವಾಗಿ ಅಲ್ಲಲ್ಲಿ ರಸ್ತೆ ತಡೆಯನ್ನು ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಬೇಕು ಅಂತೇಳಿ ಈ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೇನೆ. ಆಗಸ್ಟ್ ಹದಿನಾಲ್ಕು.